ಹಾಯ್ ಯಶು, ನಾನು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆದೆ. ಎಲ್ಲ ಆ್ಯಡ್ ಆದಮೇಲೆ ನಾನು ಅಟೆಂಡೆನ್ಸ್ದು ಒಂದಿನ ಹಾಕಿದ್ದೆ. ಅದರಲ್ಲಿ ನಾನು ಹಾಕಾದ್ಮೇಲೆ ಮೀಲ್ಸಲ್ಲಿ ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ಆ ಮಿಸ್ಟೇಕ್ನ ಹೇಗೆ ನಾನು ಸರಿ ಮಾಡ್ಬೋದು ಅಂತ ಹೇಳ್ಕೊಡ್ತೀಯಾ?
ಅಷ್ಟೇನಾ ಕೋಮಲ, ನೀನು ಅಟೆಂಡೆನ್ಸ್ನ ಎಡಿಟ್ ಮಾಡ್ಕೋಬೋದು. ಇಲ್ಲಿ ಅಟೆಂಡೆನ್ಸ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ನೀನು ಕ್ಲಿಕ್ ಮಾಡಿದ ತಕ್ಷಣ ನೀನು ಯಾವ ಡೇಟದ್ದು ನೀನು ತಪ್ಪು ಮಾಡಿದ್ಯಾ?
ನಾನು ಯಶು, ಮೇ 30ನೇ ತಾರೀಕು.
ಹಾಗಾದರೆ ಮೇ 30ನೇ ತಾರೀಕುದ್ರಲ್ಲಿ ನೋಡು, ಇಲ್ಲಿ ಗ್ರೀನ್ ಕಲರ್ ಬಾಕ್ಸಲ್ಲಿ ಪೆನ್ಸಿಲ್ ರೀತಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿದ ತಕ್ಷಣ ಎಡಿಟ್ ಅಟೆಂಡೆನ್ಸ್ ಅಂತ ಕಾಣುತ್ತೆ. ಹಿಂಗೆ ಸ್ಕ್ರಾಲ್ ಮಾಡಿದಾಗ ನಿಮಗೆ ಮೀಲ್ಸ್ ಅಂತ ಬರುತ್ತೆ. ಮೀಲ್ಸಲ್ಲಿ ನೀನು ಏನು ತಪ್ಪು ಮಾಡಿದ್ದೆ ಕೋಮಲ?
ನಾನು ಯಶು, ರೈಸ್ ಸಾಂಬಾರು ಕೊಡಬೇಕಾಗಿತ್ತು, ಬೈ ಮಿಸ್ಟೇಕ್ ಅವತ್ತು ಪಲಾವ್ ಅಂತ ಹಾಕ್ಬಿಟ್ಟಿದ್ದೀನಿ.
ಹಾಗಾದರೆ ಅಲ್ಲಿ ಪಲಾವ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ರೈಸ್ ಸಾಂಬಾರು ಅಂತ ನೀನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಡೇಟ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿದ ತಕ್ಷಣ ಅಟೆಂಡೆನ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಕೇಳುತ್ತೆ. ಓಕೆ ಕ್ಲಿಕ್ ಮಾಡು. ನೋಡು, ಇಷ್ಟೇ ನೀನು ಮೀಲ್ಸ್ನ ಎಡಿಟ್ ಮಾಡ್ಕೋಬೋದು.
ಇಷ್ಟೇನಾ ಯಶು? Thank you ನಂಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಕ್ಕೆ.
Most welcome Komala.